Hi all, welcome back to my channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನು ಕೂಡ ಪ್ರೆಸ್ ಮಾಡಿ. ಹಾಗಾಗಿ ನಾನು ಹಾಕೋ ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಚಾರ್ಜಸ್ ಇರಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಯೂಸ್ಫುಲ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ.
ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಡಿಸೆಂಬರ್ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೆ ಪಿ ಎಸ್ ಸಿ ಅವರು ನಡೆಸಿದಂತಹ P D O exam, Panchayat Development Officer exam, ಏನು ಎಲ್ಲರೂ ಪರೀಕ್ಷೆ ನೂರೈವತ್ತು ಹುದ್ದೆಗಳಿಗೆ ಪರೀಕ್ಷೆ ನಡೆದಿತ್ತು ನಾನ್ ಎಚ್ ಕೆ ಅವ್ರಿಗೆ. ಸೊ ಆ ಪರೀಕ್ಷೆಯ ಅಧಿಕೃತವಾದಂತಹ ಕೀ ಆನ್ಸರ್ಗಳನ್ನ ರಿಲೀಸ್ ಮಾಡಿದ್ದಾರೆ ಇವತ್ತು. ಸೊ ಇವತ್ತು ನೀವು ವೆಬ್ಸೈಟಲ್ಲಿ ಕೆ ಪಿ ಎಸ್ ಸಿ ಅವರ ಅಧಿಕೃತ ವೆಬ್ಸೈಟ್ನಲ್ಲಿ ನಿಮಗೆ ಕೀ ಆನ್ಸರ್ಸ್ ಸಿಗತ್ತೆ. ನೋಡಿ, ಒಂದ್ಸಲಿ ರೆಫರ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಯಾರ್ಯಾರೆಲ್ಲ ಎಷ್ಟೆಷ್ಟು ಏನು ಕರೆಕ್ಟ್ ಮಾಡಿದ್ದೀರಾ ಅಥವಾ ಯಾವುದ್ಯಾವುದು ಮಿಸ್ಟೇಕ್ ಮಾಡಿದ್ದೀರಾ. ಆ್ಯಂಡ್ ಇನ್ನೇನು ರಿಸಲ್ಟ್ಗಳು ಕೂಡ ಬರುವಂತಹ ಸೂಚನೆಗಳಿದೆ, ಇನ್ನೇನು ರಿಸಲ್ಟ್ ಬರುತ್ತೆ ಅಂತ, ರಿಸಲ್ಟ್ಸ್ ಅನೌನ್ಸ್ ಮಾಡ್ತಾರೆ ಅಂತ. ಸೊ ಚೆಕ್ ಮಾಡ್ಕೊಳ್ಳಿ key answers and negative marking ಇದೆ. ಸೊ ಎಷ್ಟು ಕರೆಕ್ಟಾಗಿದೆ, ಎಷ್ಟು ಮಾರ್ಕ್ಸ್ ಸಿಕ್ತು ಎರಡು ಪೇಪರಿಂದ ನಿಮಗೆ ಅನ್ನೋದನ್ನು ಈ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಪಾರ್ಟ್ ಒನ್ ಅಂದರೆ ಪೇಪರ್ ಒನ್, ಪೇಪರ್ ಟು ಎರಡು ಎಕ್ಸಾಮ್ಗಳು ನಡೆದಿತ್ತು. ಒಂದು ಜಿ ಕೆ ಪೇಪರ್ ಆಗಿತ್ತು, ಇನ್ನೊಂದು ಜನರಲ್ ಪೇಪರ್ ಆಗಿತ್ತು. ಸೊ ಎರಡು ಎಕ್ಸಾಮ್ಗಳು ಬೆಳಗ್ಗೆ ಸಾಯಂಕಾಲ ನಡೆದಿದ್ದರಿಂದ ಎರಡು ಎಕ್ಸಾಮ್ಗಳ ಕೀ ಆನ್ಸರ್ಸ್ ಪ್ರಕಟ ಆಗಿದೆ. ಒಂದ್ಸಲಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಸೊ ಯಾರ್ಯಾರೆಲ್ಲ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ, ಕಂಗ್ರ್ಯಾಚುಲೇಷನ್ಸ್, ಅಂದರೆ ಮಾರ್ಕ್ಸ್ ಚೆನ್ನಾಗಿ ಬಂದಿದೆ. ಆ್ಯಂಡ್ ರಿಸಲ್ಟ್ ಕೂಡ ಅನೌನ್ಸ್ ಮಾಡ್ತಾರೆ, ಯಾವ್ಯಾವುದು ರ್ಯಾಂಕಿಂಗ್ ಎಲ್ಲೆಲ್ಲಿ ನಿಲ್ಲುತ್ತೆ ನೋಡೋಣ. ಆ್ಯಂಡ್ ಇನ್ನೂ ಹೆಚ್ಚು ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you for watching.